ಟ್ರಾಫಿಕ್ ದಟ್ಟಣೆ ನಿವಾರಣೆಗೆ ನಗರದಲ್ಲಿ ಫ್ಲೈಓವರ್ ನಿರ್ಮಿಸಲು ಪ್ಲಾನ್ ನಡೀತಾ ಇವೆ. ಆದರೆ ಕಾಮಗಾರಿಗಳು ನಿಗದಿತ ವೇಳೆಗೆ ಮುಗೀತಾ ಇಲ್ಲ. ಜನರ ಆಕ್ರೋಶದ ಬಳಿಕ ಕೆಲ ಕಡೆ ಕಾಮಗಾರಿ ಮುಗಿದಿದ್ರು ಎಷ್ಟೋ ಕಡೆ ಅರೆಬರೆಯಾಗಿವೆ.
Hosakerehalli Flyover ಕಾಮಗಾರಿ ಕಂಪ್ಲೀಟ್. ಮುಂದಿನ ವಾರ ಪ್ರಾಯೋಗಿಕ ಸಂಚಾರಕ್ಕೆ ಮುಕ್ತ. ನಾಯಂಡಹಳ್ಳಿ ಜಂಕ್ಷನ್ನಿಂದ ಬನಶಂಕರಿ ಕಡೆ ಸಂಪರ್ಕಿಸುವ Hosakerehalli Flyover ಕಾಮಗಾರಿ ಅಂತಿಮ ಹಂತದಲ್ಲಿದೆ. ಹೊರವರ್ತುಲ ರಸ್ತೆಯ PES College ಬಳಿಯ ಹೊಸಕೆರೆಹಳ್ಳಿ ಜಂಕ್ಷನ್ನಲ್ಲಿ ಐನೂರು ಮೀಟರ್ ಮೇಲ್ಸೇತುವೆ ಕಾಮಗಾರಿ ತೊಂಬತ್ತರಷ್ಟು ಮುಗಿದಿದೆ. ಮುಂದಿನ ವಾರದಿಂದ ಮೇಲ್ಸೇತುವೆ ವಾಹನಗಳ ಪ್ರಾಯೋಗಿಕ ಸಂಚಾರಕ್ಕೆ ಮುಕ್ತವಾಗುವ ಸಾಧ್ಯತೆ ಇದೆ. ಇದು ಸವಾರರಲ್ಲಿ ಸಂತಸ ತಂದಿದೆ.
ಏನು ಹೊಸಕೆರೆಹಳ್ಳಿ ಪಿ ಎಸ್ ವಿಶ್ವವಿದ್ಯಾಲಯ ಸಮೀಪ ಆಗ್ತಾ ಇದ್ದಂತಹ ಒಂದು ಮೇಲ್ಸೇತುವೆ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಇದು ಏನು ಪಿ ಎಸ್ ವಿಶ್ವವಿದ್ಯಾಲಯ ಸಮೀಪ ಇರ್ತಕ್ಕಂಥ ಹೊಸಕೆರೆಹಳ್ಳಿ ಬಳಿ ಇರ್ತಕ್ಕಂಥ ಒಂದು ಮೇಲ್ಸೇತುವೆ. ಈ ಒಂದು ಮೇಲ್ಸೇತುವೆ ಐನೂರು ಮೀಟರ್ ಅಂದ್ರೆ ಅರ್ಧ ಕಿಲೋಮೀಟರ್ ಅಷ್ಟು ಉದ್ದ ಇದೆ. ತುಂಬಾನೇ ನಿರ್ಣಾಯಕ. ಯಾಕಂತಂದ್ರೆ ನಾಯಂಡಹಳ್ಳಿಯಿಂದ ಬನಶಂಕರಿ ಕಡೆಗೆ ತೆರಳತಕ್ಕಂಥ ಸಾವಿರಾರು ಪ್ರಯಾಣಿಕರು ಅಥವಾ ವಾಹನ ಸವಾರಿಗೆ ಇದು ತುಂಬಾನೇ ಮುಖ್ಯ ಆಗಿತ್ತು. ಈ ಒಂದು ಟ್ರಾಫಿಕ್ ಕಿರಿಕಿರಿಗೆ ಜನ ಸಾಮಾನ್ಯರು ವಾಹನ ಸವಾರರು ಒಳಗಾಗ್ತಾ ಇದ್ದಾರೆ. ಆದಷ್ಟು ಬೇಗ ಈ ಒಂದು ಮೇಲ್ಸೇತುವೆ ಉದ್ಘಾಟನೆ ಆದ್ರೆ ತುಂಬಾನೇ ಅನುಕೂಲ ಆಗುತ್ತೆ.
ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಿತ್ತು ಮಾತ್ರ. ಕೆಳಗಡೆ ಹೋಗಿ ರೈಟು ಲೆಫ್ಟು ತೊಗೊಳೋಷ್ಟ್ರಲ್ಲಿ ಫುಲ್ ಗಾಡಿಗಳೆಲ್ಲ ಬಂದು ನಿಂತ್ಕೊಂಡ್ಬಿಡೋದು. ಸಿಕ್ಕಾಪಟ್ಟೆ ಟ್ರಾಫಿಕ್. ಏನೋ ಒಂದು ಕಾಲು ಇಪ್ಪತ್ತು ನಿಮಿಷ ಟ್ರಾಫಿಕ್ ಆಗಿರೋದು. ಮುಗಿದ್ರೆ ತುಂಬ ಖುಷಿ ಆಗುತ್ತೆ.
ಆರ್ಆರ್ ನಗರ ಫ್ಲೈಓವರ್ ಕಾಮಗಾರಿ ಅತಂತ್ರ. Hosakerehalli Flyover ಕಾಮಗಾರಿ ಮುಗೀತಿದ್ರೆ ಅದರ ಸಮೀಪದಲ್ಲಿರುವ ಆರ್ಆರ್ ನಗರ ಪ್ರವೇಶ ದ್ವಾರದ ಬಳಿಯ ಫ್ಲೈಓವರ್ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಮೈಸೂರು ರಸ್ತೆ ಸಂಪರ್ಕಿಸಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಪ್ಪತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುನ್ನೂರು ಮೀಟರ್ ಉದ್ದದ ಮೇಲ್ಸೇತುವೆ ಕಾಮಗಾರಿ ಶುರುವಾಗಿತ್ತು. ಆದರೆ ಎರಡೂವರೆ ವರ್ಷಗಳಿಂದ ಕಾಮಗಾರಿ ಸ್ಥಗಿತಗೊಂಡಿದ್ದು ಮೈಸೂರು ರಸ್ತೆ ಆರ್ಆರ್ ನಗರ ಆರ್ಚ್ ಬಳಿ ಸಂಚಾರ ದಟ್ಟಣೆ ಕಡಿಮೆಯಾಗ್ತಿಲ್ಲ.
ಎರಡೂವರೆ ವರ್ಷದಿಂದಲೂ ಕೂಡ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಮುಂದಕ್ಕೆ ಏನಾಗುತ್ತೆ ಅಂತದಕ್ಕಂತೂ ಕೂಡ ಯಾವ ಒಂದು ಪ್ರೋಗ್ರೆಸ್ ಕೂಡ ಕಾಣಿಸ್ತಾ ಇಲ್ಲ. ನಾನೀಗ ಸದ್ಯಕ್ಕೆ ಆರ್ ಆರ್ ನಗರ ಎಂಟ್ರೆನ್ಸ್ ಅಂದ್ರೆ ಆರ್ಚ್ ಬಳಿ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಪಿಲ್ಲರ್ಗಳು ಇಲ್ಲಿ ಹಾಕಿ ಬಿಡಲಾಗಿದೆ.
ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ, ಎಲ್ಲರೂ ಕಷ್ಟ ಆಗುತ್ತೆ. ಪೀಕ್ ಟೈಮಲ್ಲಿ ಎಲ್ಲ ಜಾಮ್ ಆಗಿ ಎಂಡ್ ತನಕ ರೋಡು ಬ್ಲಾಕ್ ಆಗಿರುತ್ತೆ. ಬ್ಲಾಕ್ ಆಗಿ ತುಂಬ ಕಷ್ಟ ಆಗ್ತಾಯಿದೆ. ಏನರೇ ಗೌರ್ಮೆಂಟು ವಿಚಾರ ಮಾಡಿ ಬೇಗ ಕೆಲಸ ಮುಗಿಸಿದ್ರೆ ತುಂಬ ತುಂಬ ಅನುಕೂಲ ಆಗ್ಬೋದು.
ಫ್ಲೈಓವರ್ ಕಾಮಗಾರಿ ಅಂದುಕೊಂಡಂತೆ ಅಂತ್ಯವಾದರೆ ಸಂಚಾರ ದಟ್ಟಣೆ ಚೂರು ತಗ್ಗಲಿದೆ. Lakshmi Narasimha, T V nine, Bengaluru.